ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾಗ್ಯಲಕ್ಷ್ಮಿ ಸೀರಿಯಲ್ ಇವತ್ತಿನ ಸಂಜೆಯಲ್ಲಿ ಏನು ಕತೆ ಅನ್ನೋದನ್ನು ಈಗಲೇ ನೋಡೋಣ. ಸೀರಿಯಲ್ ಇಷ್ಟ ಆದರೆ ಲೈಕ್ ಕೊಡಿ. ನನ್ನ ಚಾನಲ್ ಇಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಭಾಗ್ಯ ಹೂವಿನ ತಟ್ಟೆ ಹಿಡ್ಕೊಂಡು ಬರ್ತಾ ಇದ್ದಾಳೆ. ಇಲ್ಲಿ ಫ್ರೆಂಡ್ ಬಂದಿದ್ದಾಳೆ. ಹಿತಾ ಅವರೇ, ಹಾಯ್ ಬಂಡಿ ಅಂತ ಹೇಳಿ ಫ್ರೆಂಡ್ ಹೇಳ್ತಿದ್ದಾಳೆ. ಹೇಗಿದ್ದೀರಾ ಅಂತ ಕೇಳಿದ್ರೆ ನೀನೇ ಹೇಗಿದ್ದೀಯಾ ಅಂತ ಕೇಳ್ತಿದ್ದಾಳೆ. ಅದನ್ನು ಆದಿ ನೋಡ್ತಾ ಇದ್ದಾನೆ. ಮದುಮಗಳು ಎಲ್ಲಿ ಅಂತ ಕೇಳ್ತಿದ್ದಾಳೆ. ರೆಡಿ ಆಗ್ತಿದ್ದಾಳೆ ರೂಮಲ್ಲಿ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಭಾಗ್ಯ ಕರ್ಕೊಂಡು ಹೋಗ್ತಿದ್ದಾಳೆ. ಏನಾಗ್ತಿದೆ, ನನಗೆ ಕನ್ಫ್ಯೂಸ್ ಆಗ್ತಿದೆಯಲ್ಲ ಅಂತೇಳಿ ಆದಿ ಒಬ್ಬನೇ ಮಾತಾಡ್ಕೊತಿದ್ದಾನೆ. ನನ್ನ ನಂಬಿಕೆ ಮೇಲೆ ನನಗೆ ಡೌಟ್ ಬರ್ತಿದೆ ಅಂತಿದ್ದಾನೆ. ಯಾವ್ದು ನಿಜಾನೋ ಯಾವ್ದು ಸುಳ್ಳು ಒಂದು ಗೊತ್ತಾಗ್ತಿಲ್ಲ ಅಂತಿದ್ದಾನೆ ಆದಿ. ಪೂಜಾ ಮದುವೆಗೆ ರೆಡಿ ಆಗ್ತಾ ಇದ್ದಾಳೆ. ಸುಂದ್ರಿ ಪೂಜಾಗೆ ದಿಷ್ಟಿ ತೆಗಿತಿದ್ದಾಳೆ. ಮದುಮಗಳು ರೆಡಿನಾ ಅಂತೇಳಿ ಭಾಗ್ಯ ಭಾಗ್ಯ ಫ್ರೆಂಡು ಇಲ್ಲಿಗೆ ಬಂದೇ ಬಿಟ್ರು. ಪೂಜಾ ಕೇಳ್ತಿದ್ದಾಳೆ ಹೇಗಿದ್ದೀರಾ ಅಂತ. ಸೂಪರ್ ಆಗಿದ್ದೀನಿ, ನೀನೆಂತೂ ಮಹಾಲಕ್ಷ್ಮಿ ಥರ ಕಾಣ್ತಾ ಇದೀಯಾ ಕಣೆ ಅಂತೇಳಿ ಭಾಗ್ಯ ಫ್ರೆಂಡ್ ಹೇಳ್ತಿದ್ದಾರೆ. ಅಲ್ಲಿಗೆ ಮೀನಾಕ್ಷಿ ಮತ್ತು ಕನಿಕಾ ಒಡವೆ ಬಾಕ್ಸ್ ತಗೊಂಡು ರೂಮಿಗೆ ಬಂದಿದ್ದಾರೆ. ಪೂಜಾ, ಏನಿದು ಇಷ್ಟು ಸಿಂಪಲಾಗಿ ರೆಡಿಯಾಗಿದೆಯಾ ಅಂತೇಳಿ ಕನಿಕಾ ಕೇಳ್ತಿದ್ದಾಳೆ. ಅದಕ್ಕೆ ಪೂಜಾ ಹೇಳ್ತಿದ್ದಾಳೆ, ಸಿಂಪಲಾಗಿ ಏನಿಲ್ವಲ್ಲ, ಚೆನ್ನಾಗೇ ಇದೆ ಅಂತೇಳಿ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಚೆನ್ನಾಗೆಲ್ಲಿದೆ, ರೋಡ್ ಗೋಲ್ಡ್ ಥರ ಇದೆ ಅಂತಿದ್ದಾರೆ. ಕನಿಕನ್ಗೂ ಮೀನಾಕ್ಷಿಗೂ ಕಿತಾಪತಿ ಮಾಡಿಲ್ಲ ಅಂದರೆ ತಿಂದಿರೋದು ಜೀರ್ಣನೇ ಆಗಲ್ಲ, ತಗೋ ಇದನ್ನು ಅಂತೇಳಿ ಕೆಲವು ಒಡವೆಗಳನ್ನ ತಗೊಂಡು ಬಂದು ಮೀನಾಕ್ಷಿ ಅವ್ರು ಕೊಡ್ತಾ ಇದ್ದಾರೆ. ಅದಕ್ಕೆ ಪೂಜಾ ಹೇಳ್ತಿದ್ದಾಳೆ, ಇಲ್ಲ ನನಗಿದೇ ಚೆನ್ನಾಗಿದೆ, ಇದನ್ನೇ ಹಾಕ್ಕೊತೀನಿ ಅಂತಿದ್ದಾಳೆ. ಪೂಜಾ, ನಿನಗೆ ಕನ್ನಡ ಅರ್ಥ ಆಗುತ್ತೆ ತಾನೇ, ನೀನು ಸ್ವಲ್ಪ ಕ್ಲಾಸಾಗಿ ಕಾಣಬೇಕು ಅಂತ ಹೇಳಿ ಕನಿಕಾ ಹೇಳ್ತಿದ್ದಾಳೆ. ಕಾಮತ್ ಮನೆ ಸೊಸೆ ಆಗೋಳು ನೀನು, ಅಷ್ಟು ಅರ್ಥ ಆಗಲ್ವಾ, ನೀನು ಹಾಕ್ಕೊಂಡಿರೋ ಲೋಕಲ್ ಗೋಲ್ಡ್ ಎಲ್ಲ ತೆಗೆದು ಬಿಸಾಕು ಅಂತಾಳೆ ಕನಿಕಾ. ಇದನ್ನ ಹಾಕೋ, ಇಷ್ಟು ಕಾಸ್ಟ್ಲಿ ಐಟಮ್ನ ಕೊಡ್ತಿರೋದೇ ನಿನ್ನ ಪುಣ್ಯ, ಅರ್ಥ ಆಯ್ತಾ ಅಂತಿದ್ದಾಳೆ. ನೋಡು, ನನಗೆ ಯಾವ ಪುಣ್ಯನೂ ಬೇಡ, ಅದೆಲ್ಲ ನಿನಗೇ ಇರಲಿ. ನೀನು ಕೊಡ್ತಿರೋ ಒಡವೆ ಕಾಸ್ಟ್ಲಿದೇ ಇರ್ಬೋದು, ಆದರೆ ನಮ್ಮ ಭಾಗ್ಯಕ್ಕನ ಪ್ರೀತಿಯಿಂದ ಕೊಡಿಸಿರೋ ಒಡವೆ ಮುಂದೆ ಇದು ಏನಿಲ್ಲ ಅಂತಿದ್ದಾಳೆ ಪೂಜಾ. ಅದೇನೋ ಡೈಮಂಡ್ ಒಡವೆಗಳು ಅಂತ ಹೇಳಿದ್ರಲ್ಲ, ಅದಕ್ಕಿಂತ ಫ್ರೆಶ್ ಆಗಿರೋದು ನನಗೆ ಭಾಗ್ಯಕ್ಕ ಕೊಟ್ಟಿರೋ ಒಡವೆಗಳು ಅಂತಿದ್ದಾಳೆ ಪೂಜಾ. ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ, ಪೂಜಾ ಮರ್ಯಾದೆಯಿಂದ ಈ ಒಡವೆಗಳು ಹಾಕು ಅಂತ ಹೇಳಿ. ಅದಕ್ಕೆ ಪೂಜಾ ಹೇಳ್ತಿದ್ದಾಳೆ, ನೀವು ಕೊಡ್ತಿರೋ ಈ ಒಡವೆಗಳನ್ನ ನಾನು ಹಾಕ್ಕೊಳ್ಳೋದೇ ಇಲ್ಲ, ಸಾಧ್ಯನೇ ಇಲ್ಲ ಅಂತಿದ್ದಾಳೆ. ನನ್ನ ಅಕ್ಕ ತುಂಬ ಕಷ್ಟಪಟ್ಟು ತಂದಿರೋ ಒಡವೆಗಳಿದು, ಅದೇನೇ ಆಗಲಿ ಈ ಒಡವೆಗಳು ಬಿಟ್ಟು ಬೇರೆ ಯಾವುದೇ ಒಡವೆಗಳು ನಾನು ಹಾಕ್ಕೊಳ್ಳಲ್ಲ ಅಂತಾಳೆ ಪೂಜಾ. ಅದು ಡೈಮಂಡ್ ಆದರೂ ಸರಿ, ಏನಾದರೂ ಸರಿ, ನಾನು ಭಾಗ್ಯ ಅಕ್ಕನ ತಂಗಿ, ಅವಳು ಹೇಳ್ಕೊಟ್ಟಿರೋ ಕಲ್ಚರ್ನ ಯಾವ ಕಾರಣಕ್ಕೂ ಬಿಟ್ಟು ಹೋಗಲ್ಲ ಅಂತಿದ್ದಾಳೆ ಪೂಜಾ. ಸ್ವಾಭಿಮಾನಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ ಇಲ್ಲಿ. ನೀವೆಷ್ಟೇ ಬಲವಂತ ಮಾಡಿದ್ರೂ ಅಷ್ಟೇ, ಈ ಒಡವೆಗಳನ್ನ ಬಿಟ್ಟು ಬೇರೆ ಯಾವುದೇ ಒಡವೆ ನಾನು ಹಾಕ್ಕೊಳ್ಳಲ್ಲ ಅಂತಿದ್ದಾಳೆ ಪೂಜಾ. ಅಲ್ಲಿಂದ ಮೀನಾಕ್ಷಿ ಕನಿಕಾ ಇಬ್ಬರು ಕೋಪ ಮಾಡ್ಕೊಂಡು ಹೋಗ್ತಾರೆ ವಾಪಸ್. ಪೂಜಾ ಮಾತಾಡ್ತಾ ಇದ್ದಿದ್ದನ್ನ ಆದಿ ಹೊರಗಡೆ ನಿಂತ್ಕೊಂಡು ಕೇಳಿಸ್ಕೊಂತಿದ್ದಾನೆ. ವಾಟ್ ಪೂಜಾ ಇಷ್ಟು ಕಾಸ್ಟ್ಲಿ ಒಡವೆನ ನಮ್ಮನೆಯಿಂದ ಕೊಟ್ಟಿರೋದನ್ನ ಬೇಡ ಅಂತ ಹೇಳಿದ್ಲಾ?
ಅವಳ ಅಕ್ಕ ಕೊಟ್ಟಿರೋ ಒಡವೆ ಮುಂದೆ ಇದೆಲ್ಲ ಲೆಕ್ಕನೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಇವರೆಲ್ಲ ದುಡ್ಡಿಗೆ ಆಸೆ ಪಡೋ ಫ್ಯಾಮಿಲಿ ಅಂದ್ಕೊಂಡಿದ್ದೆ, ಬಟ್ ಇವ್ರು ಆ ಥರ ಇಲ್ಲ ಅಂತಿದ್ದಾನೆ ಆದಿ. ನಾನು ಈ ಭಾಗ್ಯ ಮನೆಯವ್ರನ್ನ ಏನೋ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಏನೋ ಆಗ್ತಿದೆ, ನನಗೆ ನಂಬೋಕೆ ಆಗ್ತಾ ಇಲ್ಲ, ಏನೋ ಮಿಸ್ಟೇಕ್ ಆಗಿದೆ ಅಂತಿದ್ದಾನೆ ಆದಿ. ಮೀನಾಕ್ಷಿ ಅವ್ರು ಹೇಳ್ಕೊತಿದ್ದಾರೆ, ಅಲ್ಲ ಇಷ್ಟು ಚೆನ್ನಾಗಿರೋ ಒಡವೆಗಳು ಕೊಟ್ಟಿದ್ದೀನಿ, ನಮ್ಮ ಅಕ್ಕನ ಒಡವೆ ಮುಂದೆ ಇದೆಲ್ಲ ಯಾವುದು ಲೆಕ್ಕ ಇಲ್ಲ ಅಂತಿದ್ದಾಳೆಲ್ಲ ಅಂತ ಮೀನಾಕ್ಷಿಯವ್ರು ಮಾತಾಡ್ಕೊತಿದ್ದಾರೆ. ಮದುವೆಗೆ ಬಂದವರು ಒಬ್ಬರು ಹೇಳ್ತಿದ್ದಾರೆ ಮೀನಾಕ್ಷಿಗೆ, ನಿಜ ಮೀನಾಕ್ಷಿ, ನೀನು ಖಂಡಿತವಾಗ್ಲೂ ಇವಳು ಮದುವೆಯಾಗಿ ಬಂದರೆ ನಿಮ್ಮ ಮನೆ ಒಡೆದೇ ಹೊಡಿತಾಳೆ, ನೀನೇ ಈ ಮದುವೆನ ನಿಲ್ಲಿಸ್ಬೇಕು ಅಂತಿದ್ದಾಳೆ. ಮದುವೆ ಆಗಿಲ್ಲ ಅಂದರೆ ನಮಗೆ ಎಷ್ಟು ಒಳ್ಳೆಯದು, ಪೂಜನ್ಗೂ ಅಷ್ಟೇ ಒಳ್ಳೆಯದು ಅಂತ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ಏನು ಹೇಳ್ತಾ ಇದೀಯ ಮೀನಾಕ್ಷಿ ಅಂತ ಅವ್ರು ಕೇಳ್ತಿರುವಾಗ, ಅವಳೇನಾದರೂ ಮದುವೆ ಆಗಿ ಬಂದರೆ ನಮ್ಮ ಮನೇಲಿ ಸುಖವಾಗಿ ಜೀವನ ನಡೆಸ್ತಾಳೆ ಅಂದ್ಕೊಂಡಿದ್ಯಾ ಅಂತ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ನರ್ಕ ನರ್ಕ ಅನ್ಭವಿಸ್ತಾಳೆ ಅಂತ ಮೀನಾಕ್ಷಿ ಅವ್ರು ಹೇಳೋದನ್ನ ಮಹಿತಾ ತಿರುಗಿ ನೋಡಿ ಕೇಳಿಸ್ಕೊಂಡ್ಬಿಡ್ತಾಳೆ ಆ ಮಾತನ್ನ. ಈ ಮೀನಾಕ್ಷಿ ಅವಳಿಗೆ ನೆಮ್ಮದಿಯಿಂದ ಸಂಸಾರ ಮಾಡೋಕೆ ಬಿಡೋದಿಲ್ಲ ಅಂತ ಮೀನಾಕ್ಷಿ ಅವ್ರು ಹೇಳ್ತಿದ್ದಾರೆ. ಅವಳ ಪ್ರೀತಿ ಅಕ್ಕ ಗಂಡನ ಹೆಂಗೆ ಬಿಟ್ಟವಳು, ಪೂಜಾನು ಹಾಗೆ ಅವಳು ಗಂಡನ ಬಿಟ್ಟು ಹೋಗ್ಬೇಕಾಗುತ್ತೆ ಅಂತಾಳೆ. ಹಿಂದೆ ನಿಂತ್ಕೊಂಡು ಮಹಿತಾ ಎಲ್ಲ ಕೇಳಿಸ್ಕೊಂಡು ಹತ್ರ ಬಂದು ಹೇಳ್ತಾಳೆ, ಅತ್ತೆ ಆ ಥರ ಎಲ್ಲ ಹೇಳ್ಬೇಡಿ, ಪೂಜಾ ಮದುವೆ ಆಗ್ತಿರೋದು ನಮ್ಮ ಕಿಶುನ ತಾನೇ ಅಂತಿದ್ದಾಳೆ. ನೀವು ಹೀಗೆಲ್ಲ ಮಾಡಿದರೆ ಅವನ ಜೀವನ ಹಾಳಾಗುತ್ತೆ ಅಂತಿದ್ದಾಳೆ ಮಹಿತಾ. ಪೂಜಾನ ಪ್ರೀತಿಸು ಅಂತ ಅವನಿಗೆ ನಾನು ಹೇಳಿದ್ನಾ ಅಂತಿದ್ದಾಳೆ ಮೀನಾಕ್ಷಿ ಅವರು. ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ತೀನಿ ಅಂತ ಅಂದರೆ ಎಲ್ಲಿ ಕೇಳ್ದ ಅವನು ನನ್ನ ಮಾತು ಅಂತಿದ್ದಾರೆ ಮೀನಾಕ್ಷಿ ಅವರು. ಅಣ್ಣನಿಗೆ ತುಂಬ ಸಲ ಹೇಳ್ದೆ, ಪೂಜಾ ತಕ್ಕ ಸೊಸೆ ಅಲ್ಲ ನಮ್ಮ ಮನೆಗೆ ಅಂತ. ಆದರೂ ನಮ್ಮ ಮನೆ ಸೊಸೆಯಾಗಿ ಅವಳನ್ನ ತರ್ತೀನಿ ಅಂತ ಹೊರಟಿದ್ದಾನೆ ಅಣ್ಣ. ಹ್ಞೂ ತರಲಿ ತರಲಿ, ಆ ಪೂಜಾ ನಮ್ಮ ಮನೆಗೆ ಬರಲಿ, ಬಂದಿದ್ದ ದಾರಿಗೆ ಸುಂಕ ಇಲ್ದಂಗೆ ಓಡೋಗ್ತಾಳೆ ಅಂತಿದ್ದಾರೆ ಮೀನಾಕ್ಷಿ ಅವರು. ಯಾಕಂದರೆ ಈ ಮೀನಾಕ್ಷಿ ಒಪ್ಪಿಗೆ ಇಲ್ಲದೆ ಏನೂ ಬರಬಾರ್ದು ಆ ಮನೆಗೆ ಅಂತಿದ್ದಾರೆ. ಅದು ವಸ್ತುನೇ ಆಗಲಿ ಇಲ್ಲ ವ್ಯಕ್ತಿನೇ ಆಗಿರಲಿ, ಅಕಸ್ಮಾತ್ ಬಂತು ಅಂತ ಇಟ್ಕೋ, ನೆಮ್ಮದಿಯಿಂದ ಇರೋದಕ್ಕೆ ಈ ಮೀನಾಕ್ಷಿ ಅಂತೂ ಬಿಡೋದೇ ಇಲ್ಲ. ಮಹಿತಾ ಬೇಜಾರಾಗಿ ಮುಖ ನೋಡ್ತಿದ್ದಾಳೆ ಮೀನಾಕ್ಷಿಗೆ. ಗಣಪತಿ ಪೂಜೆ ಮಾಡಿಸ್ತಾ ಇದ್ದಾರೆ ಪೂಜಾ ಕೈಯಿಂದ. ಮೊದಲು ತಾಯಿ ಕೈಯಿಂದ ಪೂಜಾಗೆ ಅರಿಶಿನ ಹಚ್ಚೋಕೆ ಹೇಳ್ತಾರೆ. ಸುನಂದ ಅವರು ಮಗಳಿಗೆ ತವ್ರ ಮನೆಯಿಂದ ಕೊಡೋ ಬಾಗ್ನಾನ ಕೊಡ್ತಿದ್ದಾರೆ ಮಗಳ ಕೈಗೆ. ಮೂರು ಸಲ ಹೇಳ್ತಿದ್ದಾರೆ ಗೌರಿ ಗೌರಿ ಬಾಗ್ನ ತಗೋ ಅಂತ. ಅಳ್ಕೊಂಡು ಸುನಂದ ಅವ್ರು ಹೇಳ್ತಾ ಇದ್ದಾರೆ, ಪೂಜಾ ತವ್ರ ಮನೆಯಿಂದ ಕೊಡೋ ಕೊನೆ ಉಡುಗೊರೆ ಕಣೆ ಇದು ಅಂತಿದ್ದಾರೆ. ಈಗ ಪೂಜಾ ಹೇಳ್ತಿದ್ದಾಳೆ, ಮುತ್ತೈತೆ ಮುತ್ತೈತೆ ಬಾಗ್ನ ಕೊಡಮ್ಮ ಅಂತ. ಪೂಜಾ ತಾಯಿ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂತಿದ್ದಾಳೆ. ಎಲ್ಲರೂ ಪೂಜಾಗೆ ಆಶೀರ್ವಾದ ಮಾಡ್ತಿದ್ದಾರೆ. ಪೂಜೆ ಮುಗ್ದಿದೆ, ಭಾಗ್ಯ ತಂಗಿನ ಕರ್ಕೊಂಡೋಗಿ ರೆಡಿ ಮಾಡಿಕೊಂಡು ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗ್ತಿದ್ದಾಳೆ. ಭಾಗ್ಯ ಹೇಳ್ತಾ ಇದ್ದಾಳೆ, ಏ ಪೂಜಾ, ಯಾಕೆ ಮುಖ ಸಪ್ಪಗಿಟ್ಕೊಂಡಿದ್ಯಾ, ಮದುಮಗಳು ನೀನು ನಗ್ನಗ್ತಾ ಇರಬೇಕು ಅಂತಿದ್ದಾಳೆ. ಪೂಜಾ ಹೇಳ್ತಿದ್ದಾಳೆ, ಎಲ್ಲಕ್ಕ ನಗ್ನಗ್ತಾ ಇರೋಕ್ಕಾಗುತ್ತೆ, ಈ ಕನಿಕಾ ಮತ್ತು ಮೀನಾಕ್ಷಿಯವರು ಮತ್ತೆ ಎಲ್ಲಿ ಬಂದು ಪಿತ್ತ ನೆತ್ತಿಗೆ ಹರಿಸ್ತಾರೋ. ನೋಡು ಪೂಜಾ, ಅವರೇನೋ ಮಾತಾಡ್ತಾರೆ ಅಂತೇಳಿ ತಿರುಗಿಸಿ ನೀನು ಉತ್ತರ ಕೊಡೋದಲ್ಲ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಇವತ್ತು ನಿನ್ನ ಮದುವೆ ಎಲ್ಲ ಚೆನ್ನಾಗಿ ನಡಿಬೇಕು, ಎಲ್ಲ ಚೆನ್ನಾಗಾಗಬೇಕು ಅಂತಾಳೆ ಭಾಗ್ಯ. ಆವಾಗಲೇ ಅವರು ಒಡವೆ ಕೊಟ್ಟಾಗ ಹಾಕೊಳ್ಳಲ್ಲ ಅಂತ ಹೇಳ್ದೆ ಅಂತೆ, ಯಾಕೆ ಹಾಕೊಳ್ಳಲ್ಲ ಅಂತ ಹೇಳ್ದೆ ಅಂತ ಭಾಗ್ಯ ಕೇಳ್ತಿದ್ದಾಳೆ. ಸುನಂದ ಅವ್ರು ಹೇಳ್ತಾ ಇದ್ದಾರೆ, ಹೌದು ಕಣೆ, ಸುಮ್ಮನೆ ಹಾಕ್ಕೊಂಡಿದ್ದಿದ್ರೆ ಏನಾಗ್ತಿತ್ತು ನಿನಗೆ ಅಂತ. ಅದು ಅಲ್ಲದೆ ವಜ್ರದ ಸರಗಳೆಲ್ಲ ತಂದಿದ್ರಂತೆ, ಅದನ್ನು ಹಾಕ್ಕೊಂಡಿದ್ರೆ ನಿನ್ನ ಗಂಟೇನಾದರೂ ಹೋಗ್ತಿತ್ತಾ ಅಂತಿದ್ದಾರೆ ಸುನಂದ ಅವರು. ಪೂಜಾ ಹೇಳ್ತಿದ್ದಾಳೆ, ಅಮ್ಮ ಸ್ವಲ್ಪ ಸುಮ್ಮನೆ ಇರ್ತೀಯಾ, ವಜ್ರ ಅಲ್ಲ ಅದಕ್ಕಿಂತ ಹೆಚ್ಚಾದದ್ದು ಏನಾರ ತಂದು ಕೊಟ್ಟಿದ್ರು ನಾನು ಹಾಕ್ಕೊತಾ ಇದ್ದಿಲ್ಲ ಅಂತಿದ್ದಾಳೆ. ಯಾಕೆ ಅಂತ ಭಾಗ್ಯ ಕೇಳ್ತಿದ್ರು. ಯಾಕಂದರೆ ನೀನು ಹಾಕಿರೋ ಒಡವೆಗಳನ್ನ ತೆಗಿ ಅಂತ ಹೇಳಿದ್ರು ಅದಕ್ಕೆ ಅಂತಿದ್ದಾಳೆ ಪೂಜಾ. ನೋಡಕ್ಕ, ಈ ಒಡವೆಗಳನ್ನೆಲ್ಲ ತಗೊಳ್ಳೋದಕ್ಕೆ ನೀನು ಎಷ್ಟು ಕಷ್ಟಪಟ್ಟಿದ್ದೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ನಿನ್ನ ಈ ಪ್ರೀತಿ ಮುಂದೆ ಯಾವ ಡೈಮಂಡ್ ಆಗಲಿ ಯಾವ ಮಸೀನೂ ನನಗೆ ಬೇಕಾಗಿಲ್ಲ ಅಂತಿದ್ದಾಳೆ. ಅದನ್ನೆಲ್ಲ ಕಿತ್ತಿ ಬಿಸಾಕು ಅಂತಂದರೆ ನಾನು ಹ್ಞೂ ಅಂತ ಹೇಳಿ ತಲೆ ಆಡಿಸ್ತೀನಿ ಅಂದ್ಕೊಂಡಿದ್ಯಾ? ಹಾಗಲ್ಲ ಕಣೆ ಪೂಜಾ ಅಂತ ಭಾಗ್ಯ ಹೇಳ್ತಿರುವಾಗ, ಅಕ್ಕ ಹಾಗೂ ಅಲ್ಲ ಹೀಗೂ ಅಲ್ಲ, ನೋಡಕ್ಕ ಅವ್ರು ಹೇಳಿದ್ದಕ್ಕೆಲ್ಲ ತಲೆ ಆಡಿಸ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನೀನು ಪ್ರೀತಿಯಿಂದ ಕೊಟ್ಟಿರೋ ಒಡವೆಗಳನ್ನ ತೆಗೆದ್ಬಿಡು ಅಂತ ಹೇಳಿದರೆ ನಾನು ತೆಗೆದ್ಬಿಡೋಕ್ಕಾಗುತ್ತಾ ಅಂತಿದ್ದಾಳೆ. ಅಲ್ಲಿ ಇನ್ನೊಬ್ಬರು ಹೊಸ್ದಾಗಿ ಎಂಟ್ರಿ ಆದರು. ಕರೆಕ್ಟಾಗಿ ಹೇಳ್ದೆ ಪೂಜಾ ಅಂತ ಹೇಳ್ತಿದ್ದಾಳೆ. ಭಾಗ್ಯ ಅವಳನ್ನ ನೋಡಿ ಲಡ್ಡು ಅಂತ ಖುಷಿ ಆಗ್ತಿದ್ದಾಳೆ. ಲಡ್ಡು ಹೇಳ್ತಾ ಇದ್ದಾಳೆ, ಅಕ್ಕಮ್ಮ ಕೊಟ್ಟಿರೋ ಒಡವೆ ಮುಂದೆ ಎಲ್ಲನೂ ಚಿಕ್ಕದೆ ಅಂತ. ಅವಳ ಕೈಯಲ್ಲಿರೋ ಮಗುನ ಎತ್ಕೊಂಡು ಭಾಗ್ಯ ಮುದ್ದು ಮಾಡ್ತಾ ಇದ್ದಾಳೆ, ಬಾಲೆ ಬಾಲೆ ಬಂಗಾರ ಅಂತ. ರಾಜ್ಕುಮಾರ ಎಷ್ಟು ದೊಡ್ಡವನಾಗಿದ್ದಾನೆ ನೋಡು ಅಂತಿದ್ದಾಳೆ. ಬಂಗಾರ, ನಿಮ್ಮಮ್ಮ ದೊಡ್ಡಮ್ಮನ ಮರ್ತೇ ಹೋಗ್ಬಿಟ್ಟಿದ್ದಾಳೆ ಕಣೋ, ಮನೆ ಕಡೆಗೆ ಬರಲ್ಲ ಅಂತಿದ್ದಾಳೆ ಭಾಗ್ಯ. ಅಲ್ಲಿಗೆ ಕುಸುಮ ಅವರು ಧರ್ಮಣ್ಣ ಇಬ್ಬರೂ ಬರ್ತಾರೆ. ಲಕ್ಷ್ಮೀ ಹೇಗಿದ್ಯಾ ಪುಟ್ಟ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ನಾನು ಚೆನ್ನಾಗಿದ್ದೀನಿ, ನೀವೇ ಹೇಗಿದ್ದೀರಾ ಅಂತ ಕೇಳ್ತಿದ್ದಾಳೆ. ಧರ್ಮಣ್ಣನ್ನು ಕೇಳ್ತಾ ಇದ್ದಾಳೆ, ಮಾವ ಹೇಗಿದ್ದೀರಾ ಅಂತ. ನಾನು ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದ್ದೀಯಾ, ಎಷ್ಟು ದಿನ ಆಯ್ತಮ್ಮ ನಿನ್ನ ನೋಡಿ ಅಂತಿದ್ದಾರೆ ಧರ್ಮಣ್ಣ. ಅಮ್ಮ ಮಗನ ನೋಡಿ ತುಂಬ ಖುಷಿ ಆಯ್ತಮ್ಮ ಅಂತಿದ್ದಾರೆ. ಪೂಜಾ ಅಕ್ಕ ಅಂತ ಕರಿತಿರುವಾಗ ನೀನು ಎಷ್ಟರ ಮರ್ಯಾದೆ ಕೊಟ್ಟರೆ ನನಗೆ ತುಂಬ ಭಯ ಆಗುತ್ತೆ ಅಂತಿದ್ದಾಳೆ ಲಕ್ಷ್ಮಿ. ಭಾಗ್ಯ ಹೇಳ್ತಾ ಇದ್ದಾಳೆ, ಲಡ್ಡು ಹೇಗೆ ಕಾಣಿಸ್ತಿದ್ದಾಳೆ ಮದುಮಗಳು ಅಂತ. ಗೊಂಬೆ ಗೊಂಬೆ ಥರ ಕಾಣಿಸ್ತಿದ್ದಾಳೆ ಅಂತಾಳೆ ದೃಷ್ಟಿ ತೆಗೆದು. ಏನೇ ಪೂಜಾ ಮದುವೆಗೆಲ್ಲ ರೆಡಿನಾ ಅಂತ ಲಕ್ಷ್ಮಿ ಕೇಳ್ತಿರೋ ಪೂಜಾ ಹೇಳ್ತಾಳೆ, ಈ ಮಾತನ್ನ ಅಕ್ಕನ ಕೇಳಬೇಕು ನೀನು, ಅವಳೇ ಎಲ್ಲ ಮುಂದೆ ನಿಂತ್ಕೊಂಡು ಮಾಡ್ತಾ ಇರೋದು ಅಂತಿದ್ದಾಳೆ. ಜಸ್ಟ್ ರೆಡಿಯಾಗಿ ಕೂತ್ಕೊಳ್ಳೋದಷ್ಟೇ ಕೆಲಸ, ಬೇರೆ ಏನೂ ಮಾಡೋಕೆ ಬಿಡ್ತಾ ಇಲ್ಲ ನನ್ನ ಅಂತಾಳೆ ಪೂಜಾ. ನನ್ನ ಮದುವೆಯಲ್ಲೂ ಹೀಗೆ ಮಾಡಿದ್ದು, ನಿನ್ನ ಮದುಮಗಳು ಏನು ಕೆಲಸ ಮಾಡಬಾರ್ದು ಅಂತೇಳಿ ಕೂರಿಸ್ಬಿಟ್ಟಿದ್ಲು ನನ್ನನ್ನು ಅಂತ ಲಕ್ಷ್ಮಿ ಅಂತಿದ್ದಾಳೆ. ಅಕ್ಕಮ್ಮ ಈ ಮಾತನ್ನ ಪೂಜಾನು ಒಪ್ಕೊತಾಳೆ, ನಿನ್ನಂಥ ಅಕ್ಕನ ಪಡೆಯೋಕ್ಕೆ ನಾವು ಪುಣ್ಯ ಮಾಡಿರಬೇಕು ಕಣೆ ಅಂತಿದ್ದಾಳೆ ಲಕ್ಷ್ಮಿ. ಅದಕ್ಕೆ ಭಾಗ್ಯ ಹೇಳ್ತಿದ್ದಾಳೆ, ಅಯ್ಯೋ ಲಡ್ಡು ಹಾಗೆಲ್ಲ ಏನಿಲ್ಲಮ್ಮ ಅಂತ. ಪೂಜಾ ಹೇಳ್ತಿದ್ದಾಳೆ, ಪ್ರತಿ ಸಲ ನಾವು ಕಷ್ಟ ಬಂದಾಗ ನಮ್ಮ ಕಣ್ಣಿಗೆ ಕಾಣಿಸೋದು ನೀನೇ ಅಲ್ವೇನಕ್ಕ ಅಂತ.
ಪರಿಸ್ಥಿತಿ ಎಷ್ಟೇ ಕಷ್ಟದಲ್ಲಿದ್ರೂ ಈಸಿಯಾಗಿ ಸಾಲ್ವ್ ಮಾಡ್ಕೊತೀಯ ಅಕ್ಕ. ಲಕ್ಷ್ಮಿ ಹೇಳ್ತಾ ಇದ್ದಾಳೆ, ಅಕ್ಕಮ್ಮ ನಿನ್ನ ಜೀವನದಲ್ಲಿ ಎಷ್ಟೋ ಏರುಪೇರಾಗಿದೆ, ಎಷ್ಟೋ ಸಾಕಾಗೋಷ್ಟು ನೀನು ಕಷ್ಟಪಟ್ಟಿದೀಯ. ಆದರೆ ನಮ್ಮ ವಿಷಯಕ್ಕೆ ಬಂದರೆ ಎಲ್ಲದನ್ನು ಮರೆತು ನಮಗೋಸ್ಕರ ನಿಂತ್ಕೊತೀಯ ಅಲ್ವಾ ಅಂತಿದ್ದಾಳೆ ಲಕ್ಷ್ಮಿ. ಪೂಜಾ ಹೇಳ್ತಾ ಇದ್ದಾಳೆ, ಅಕ್ಕ ನಿನ್ನ ಗುಣ ಏನು, ನೀನು ನಮಗೋಸ್ಕರ ಎಷ್ಟು ಸಹಾಯ ಮಾಡ್ತೀಯ ಅಂತ ನಮಗೆ ಗೊತ್ತಕ್ಕ. ಲಕ್ಷ್ಮಿ ನಿನ್ನ ಕರೀತಾಳೆ ಅಲ್ಲ, ಆ ಒಂದು ಮಾತೇ ಸಾಕು ಅಕ್ಕಮ್ಮ ಅಂತ ಪೂಜಾ ಹೇಳ್ತಾ ಇದ್ದಾಳೆ. ನಮ್ಮಿಬ್ರಿಗೂ ಅಕ್ಕನೂ ನೀನೇ, ತಾಯಿನೂ ನೀನೇ ಅಂತಿದ್ದಾಳೆ ಪೂಜಾ. ಭಾಗ್ಯ ಇಬ್ಬರು ತಂಗಿದಿರ್ನ ತಪ್ಕೊಂಡು ಅಳ್ತಾ ಇದ್ದಾಳೆ. ಅಲ್ಲಿಗೆ ಮಹಿತಾ ಬರ್ತಾಳೆ, ಭಾಗ್ಯ ಅಂತ ಕೂಗ್ಕೊಂಡು. ಮಹಿತಾ ಮೇಡಮ್ ಬನ್ನಿ ಅಂತೇಳಿ ಭಾಗ್ಯ ಕರೀತಿದ್ದಾಳೆ. ನಿನ್ನ ಹತ್ರ ಒಂಚೂರು ಮಾತಾಡಬೇಕಾಗಿದ್ದು, ಬ್ಯುಸಿನಾ ಅಂತ ಮಹಿತಾ ಕೇಳುವಾಗ ಏನಿಲ್ಲ ಬನ್ನಿ ಮೇಡಮ್ ಅಂತ ಕರೀತಿದ್ದಾಳೆ. ಮಹಿತನ್ಗೆ ಒಳಗೋಗಿ ಎಲ್ಲರೂ ಮುಂದೆ ಮಾತಾಡೋಕ್ಕೆ ಆಗಲಿಲ್ಲ. ಅವಾಗ ಕರೀತಾಳೆ, ಇಲ್ಲ ಇಲ್ಲಿ ಸ್ವಲ್ಪ ಸೀರಿಯಸ್ ವಿಷಯ, ಇಲ್ಲಿ ಮಾತಾಡೋಕ್ಕಾಗಲ್ಲ ಬಾ ಅಂತೇಳಿ ಕರೀತಿದ್ದಾಳೆ ಹೊರಗಡೆ. ಸೀರಿಯಸ್ ವಿಷಯ ಅಂತೇಳಿ ಮಹಿತಾ ಹೇಳಿದ ತಕ್ಷಣ ಗಾಬರಿಯಿಂದ ಎಲ್ಲರೂ ಮಖ ಮಖ ನೋಡ್ಕೊತಿದ್ದಾರೆ. ಭಾಗ್ಯ ಮಹಿತನ ಹತ್ರ ಮಾತಾಡೋಕೆ ಹೋಗಿದ್ದಾಳೆ. ಆದರೆ ಪೂಜಾನ ಕರ್ಕೊಂಡು ಮದುವೆ ಮಂಟಪಕ್ಕೆ ಎಲ್ಲರೂ ಬಂದಿದ್ದಾರೆ. ಮೀನಾಕ್ಷಿ ಅವರಿಂದ ಈ ಮದುವೆ ನಿಲ್ಲುತ್ತಾ ಇಲ್ಲ ಆದಿನೋ ಕಾಮತ್ ಸಾರೋ ನಿಂತ್ಕೊಂಡು ಈ ಮದುವೆ ಮಾಡೇ ಬಿಡ್ತಾರಾ ನೋಡೋಣ. ಇವತ್ತಿನ ಕತೆ ಮುಗೀತು. ನಾಳೆ ಸಂಚಿಕೆಯಲ್ಲಿ ಏನು ಕತೆ ಅನ್ನೋದನ್ನು ಹೊಸ ಕತೆ ಒಂದಿಗೆ ಬರ್ತೀನಿ. ಬಾಯ್.